ಹಾಯ್ ಹೆಲೋ ಎಲ್ಲರಿಗೂ, welcome back to my channel. So ಇವತ್ತು ದಸರಾ ನವರಾತ್ರಿಯ ಪ್ರಾರಂಭ. ಸೊ ಅವತ್ತಿನ ದಿನ ಹಳದಿ ಸೀರೆ ಉಟ್ಕೊಂಡು ಪೂಜೆ ಮಾಡಬೇಕು, ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿ. ಸೊ ಅವತ್ತಿನ ದಿನ ಒಂದೇ ಅಲ್ಲ, ಪ್ರತಿದಿನ ನಮ್ಮ ಊರಲ್ಲಿ ಅಂದರೆ ದಿನಾನು ದೇವಸ್ಥಾನದಲ್ಲಿ ಸೊ ದೇವಿ ಪಾರ್ಟ್ಗಳೆಲ್ಲ ಹಾಕ್ತಾರೆ. ಹಾಗೆ ಡೈಲಿ ನಾವು ದೇವಸ್ಥಾನಕ್ಕೆ ಹೋಗೇ ಹೋಗ್ತೀವಿ ಈ ದಸರಾದಲ್ಲಿ. ಹಾಗೆ ಮನೆಯಲ್ಲಿ ಒಂದು ದಿನ ಪೂಜೆ ಇಲ್ದಂಗೆ ಇರೋದಿಲ್ಲ. ಹಾಗೆ ಈ ದಸರಾದಲ್ಲಿ ನಾವು ಆಯುಧ ಪೂಜೆ ದಿನದವರೆಗೂ ನಾನ್ ವೆಜ್ ತಿನ್ನೋದಿಲ್ಲ, ಜೋಳದ ರೊಟ್ಟಿ ಮಾಡೋದಿಲ್ಲ. ಸೊ ತುಂಬಾ ಇದರಿಂದ ಈ ಹಬ್ಬ ನಾವು ಆಚರಿಸ್ತೀವಿ. ಹಾಗೆ ನಮ್ಮ ಊರಲ್ಲಿ ತುಂಬ ವಿಜೃಂಭಣೆಯಾಗಿ ಎಲ್ಲ ದೇವಸ್ಥಾನದಲ್ಲಿ, ಇದೇ ದೇವಸ್ಥಾನ ಅದೇ ದೇವಸ್ಥಾನ ಅಂತೆಲ್ಲ ಎಲ್ಲ ದೇವಸ್ಥಾನದಲ್ಲೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಸೊ ನಾವು ಒಂದು ದೇವಸ್ಥಾನಕ್ಕಾದರೂ ಹೋಗೇ ಹೋಗ್ತೀವಿ. ಇಲ್ಲಿ ಬೆಂಗಳೂರಿಂದ ಅಣ್ಣನೂ ಕೂಡ ಬಂದಿದ್ದರು. ಫಸ್ಟ್ ನಾವು ಹರಿಹರೇಶ್ವರ, ನಮ್ಮ ಮ ಊರಿನ ಸೊ ಪುರಾತನ ದೇವಸ್ಥಾನ ಹರಿಹರೇಶ್ವರ ದೇವಸ್ಥಾನ, ಸೊ ಅಲ್ಲಿಗೆ ಹೋಗೋಣ ಅಂತ ಹೇಳಿದ್ರು. ಸೊ ಆಯಿತು ಅಂತ ಹೇಳಿ ಅಲ್ಲಿಗೂ ಕೂಡ ಹೋಗಿದ್ವಿ. ತುಂಬ ಅಂದರೆ ಹತ್ತುವರೆಗೆ ಹೋಗೋಣ ಅಂತ ರೆಡಿ ಮಾತಾಡ್ಕೊಂಡಿದ್ವಿ. ಸೊ ಆಟೋಗೆ ಹೇಳಿದ್ವಿ, ಬಂದರು ಆಟೋದವರು. ತುಂಬ ಬಿಸಿಲು ಅಂದರೆ ಬಿಸಿಲು. ಇನ್ನು ಸಂಜೆ ಹೊತ್ತು ನಾವು ದೇವಸ್ಥಾನಗಳಿಗೆಲ್ಲ ಹೋದರೆ ತುಂಬ ಚೆನ್ನಾಗಿ ಲೈಟಿಂಗ್ಸು, ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿರ್ತಾರೆ. ಸೊ ಬೆಳಗ್ಗೆನೇ ಫಸ್ಟ್ ಡೇ ಅಲ್ಲ, ಬೆಳಗ್ಗೆನೇ ಹೋಗಿ ಬಂದರೆ ಆಯಿತು. ಮನೇಲೇ ಪೂಜೆ ಎಲ್ಲ ಮುಗಿಸ್ಕೊಂಡು, ಎಲ್ಲ ಕೆಲಸ ಮುಗಿಸ್ಕೊಂಡು, ಸೊ ಫಸ್ಟ್ ದೇವಸ್ಥಾನಕ್ಕೆ ಹೋಗ ಬಂದಮೇಲೆ ಆಮೇಲೆ ಬೇರೆ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದ್ವಿ. ಸೊ ಹಾಗೆ ನಮ್ಮ ಐದನೇ ಅಣ್ಣ ಮತ್ತು ಅತ್ತಿಗೆ, ಅತ್ತಿಗೆ ಮಗ ಎಲ್ಲರೂ ಅವರು ಬರ್ತೀನಿ ಅಂತ ಹೇಳಿದ್ರು. ನಾವು ಆಟೋದಲ್ಲಿ ಬಂದ್ವಿ, ಅವರು ಅಲ್ಲಿ ಬೈಕಲ್ಲಿ ಬಂದರು. ಸೊ ಇಲ್ಲಿ ಪೂಜೆಗೆ ಕಾಯಿ ಹಣ್ಣು ಎಲ್ಲ ತೊಗೊತಾ ಇದ್ರು. ನೋಡಿ, ನಮ್ಮ ಊರಿಗೆ ಬಂದವರು ಹರಿಹರೇಶ್ವರ ದೇವಸ್ಥಾನಕ್ಕೆ ಬರದೇ ಹೋಗೋದಿಲ್ಲ. ಸೊ ಇಲ್ಲಿ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಹಾಗೆ ಇಲ್ಲಿ ಒಳಗಡೆ ಎಲ್ಲ ಲೈಟಿಂಗ್ಸ್ ಎಲ್ಲ ಹಾಕಿದ್ರು, ಬಟ್ ಬಿಸಿಲೆಲ್ಲ ಏನೂ ಕಾಣೋದಿಲ್ಲ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ದೇವಸ್ಥಾನದಲ್ಲಿ. ಸೊ ನಮ್ಮ ಬೆಂಗಳೂರಣ್ಣ ಅಂತೂ ಇಲ್ಲಿ ಬರದೇ ಹೋಗ ಅಂದರೆ ಹರಿಹರಕ್ಕೆ ಬಂದಾಗ ಅವರು ಹರಿಹರೇಶ್ವರ ಸ್ವಾಮಿಗಂತೂ ತುಂಬಾ ನಂಬ್ತಾರೆ. ಸೊ ಈ ದೇವಸ್ಥಾನಕ್ಕಂತೂ ಅವ್ರು ಬಂದೇ ಬರ್ತಾರೆ. ಒಳಗಡೆ ಜಾಸ್ತಿ ವೀಡಿಯೋ ತೆಗಿಬೇಡಿ ಅಂತ ಹೇಳಿದರು. ಸರಿ ಆಯಿತು, ಅವ್ರು ಹೇಳಿದಾಗ ಮತ್ತೆ ಏನಕ್ಕೆ ತೆಗೆಯೋದು ಅಂತ ಹೇಳಿ ಜಾಸ್ತಿ ತೆಗ್ದಿಲ್ಲ. ಸೊ ಇಲ್ಲಿ ಬಸವಣ್ಣ ಇದೆ, ತುಂಬ ಚೆನ್ನಾಗಿದೆ ದೇವಸ್ಥಾನ. ಹೊರಗಡೆ ಎಲ್ಲ ದೇವ್ರುಗಳಿದ್ದಾವೆ. ಸೊ ಈ ಬಸವಣ್ಣಂಗೆ ನಾವು ಚಿಕ್ಕೋರಿದ್ದಾಗಿಂದನೂ ನಮ್ಮಮ್ಮ ಕಲಿಸಿದ್ದು, ಬಸವಣ್ಣನ ಕಿವಿಯಲ್ಲಿ ನಮಗೆ ಏನು ಹೇಳ್ಕೊಳ್ಬೇಕು ಬೇಡ್ಕೋಬೇಕು, ಅದು ಬಸವಣ್ಣನ ಕಿವಿಯಲ್ಲಿ ಹೇಳ್ಕೊಂಡ್ರೆ ಸೊ ಆ ಬಸವಣ್ಣ ಈಶ್ವರ ಸೊ ಈಶ್ವರಕ್ಕೆ ತಲುಪಿಸ್ತಾನೆ ಅಂತ ಹೇಳಿ. ಸೊ ಹಾಗಾಗಿ ನಾವು ಸಣ್ಣವರಿದ್ದಾಗಿಂದನೂ ಹಾಗೆ. ಸೊ ಸ್ವಲ್ಪ ಜಾಸ್ತಿ ಜನ ಇದ್ದರೆ ಸ್ವಲ್ಪ ಹೋದ್ಮೇಲೆ ಆಮೇಲೆ ನಾವು ನಮಸ್ಕಾರ ಮಾಡುವಾಗ ಅಲ್ಲಿ ನನಗೇನೋ ಅದು ಅಭ್ಯಾಸ ಆಗಿಬಿಟ್ಟಿದೆ, ಬಸವಣ್ಣನ ಕಿವಿಯಲ್ಲಿ ಹೇಳಿಬಿಟ್ಟು ಆಮೇಲೆ ನಮಸ್ಕಾರ ಮಾಡಿ ಬರೋದು ಅಂತ ಹೇಳಿ. ಹಾಗೆ ಇಲ್ಲೂ ಕೂಡ ಲಕ್ಷ್ಮೀ ದೇವಸ್ಥಾನ, ಗಣಪತಿ ದೇವಸ್ಥಾನ ಸುಬ್ರಹ್ಮಣ್ಯ ದೇವಸ್ಥಾನ ಇದೆ, ಅಲ್ಲಿ ನಮಸ್ಕಾರ ಎಲ್ಲ ಮಾಡ್ಕೊಂಬಿಟ್ಟು ಕುತ್ಕೊಂಡಿದ್ವಿ. ಸೊ ಮತ್ತೆ ಇಲ್ಲೇ ಇದ್ದರೆ ಲೇಟ್ ಆಗುತ್ತೆ ಅಂತ ಹೇಳಿ ಹೊರಡೋಣ ಹೊರಡೋಣ ಅಂತ ಹೇಳ್ತಾ ಇದ್ವಿ. ನೋಡಿ ಇಲ್ಲಿ ಪ್ರಸಾದ ಪೂಜೆ ಮಾಡಿದ್ರಲ್ಲ, ಅದು ಪ್ರಸಾದ ಎಲ್ಲ ಕೊಟ್ಟರು ಅಮ್ಮ, ಇಲ್ಲೇ ತಿನ್ಬಿಡಿ ಅಂತ ಹೇಳಿ. ಸರಿ ಆಯಿತು ಅಂತ ಹೇಳಿ ಪ್ರಸಾದ ಎಲ್ಲ ತಿನ್ಕೊಂಬಿಟ್ಟು ಅಲ್ಲಿಂದ ಹೋಗೋಣವಾ ಅಂತ ಹೇಳಿ ಮತ್ತೆ ಊರಮ್ಮನ ದೇವಸ್ಥಾನ, ನಮ್ಮ ಊರ ಊರ ದೇವಿ ಊರಮ್ಮ, ಸೊ ಅಲ್ಲೂ ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ನಾನು ನೆಕ್ಸ್ಟ್ ಡೇ ಸಂಜೆ ಹೋಗ್ತೀನಿ. ಸಂಜೆ ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಚೆನ್ನಾಗಿರುತ್ತೆ, ಲೈಟಿಂಗ್ಸ್ ಎಲ್ಲ ಚೆನ್ನಾಗಿ ಹಾಕಿ ಚೆನ್ನಾಗಿ ಮಾಡಿರ್ತಾರೆ. ಸೊ ಎಲ್ಲ ಕಡೆ ದೇವಸ್ಥಾನದಲ್ಲೂ ಈ ಟೈಮು ತುಂಬಾ ಗ್ರ್ಯಾಂಡಾಗಿ ಮಾಡ್ತಾಯಿದ್ದಾರೆ. ದೇವರೆಲ್ಲ ಕೂರಿಸ್ಬಿಟ್ಟು ಚೆನ್ನಾಗಿ ಮಾಡ್ತಾಯಿದ್ದಾರೆ ಅಲಂಕಾರ ಎಲ್ಲ. ಸೊ ಇಲ್ಲಿ ಊರಮ್ಮ, ಸೊ ನಮ್ಮ ಊರಿನ ದೇವತಿ ದೇವತೆ ಸೊ ಊರಮ್ಮ. ಸೊ ಇಲ್ಲಿ ಬಂದ್ವಿ, ನೋಡಿದ್ರಲ್ಲ ಎಷ್ಟೊಂದು ಬಿಸಿಲಿದೆ. ಹಾಗೆ ಸಂಜೆ ಅಂತೂ ತುಂಬ ಜನ ಇರ್ತಾರೆ, ಇನ್ನೂ ಚೆನ್ನಾಗಿ ಕಾಣ್ತಾ ಇರುತ್ತೆ. ಸೊ ಇವತ್ತು ಫಸ್ಟ್ ಡೇ ಅಲ್ಲ, ಅಮ್ಮ ಅವ್ರ ಜೊತೆಗೆ ನಾನು ಕೂಡ ಹೋಗೋಣ ಅಂತ ಹೇಳಿ ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಬಂದೆ. ಬೆಳಗ್ಗೆ ಹೋದರೆ ಏನು, ಸಂಜೆ ಹೋದರೆ ಏನು, ದೇವಸ್ಥಾನ ದೇವಸ್ಥಾನನೇ. ಇಲ್ಲಿ ನೋಡಿ ಪ್ರತಿದಿನ ಒಂದೊಂದು ಅಲಂಕಾರ, ಹೊರನಾಡು, ಸೌದತ್ತಿ, ಗುಡ್ನಾಪುರ ದೇವಿ, ದಾನಮ್ಮ, ಸರಸ್ವತಿ ದೇವಿ, ಹಾಗೆ ಚಾಮುಂಡಿ, ಹೀಗೆ ಬನ್ನಿ ಮಹಂಕಾಳಿ ಎಲ್ಲ ಅಲಂಕಾರನೂ ಹಾಕ್ತಾರೆ. ಫಸ್ಟ್ ಡೇ ಹೊರನಾಡು ಅನ್ನಪೂರ್ಣೇಶ್ವರಿ ದೇವ ಅಂದರೆ ಪಾತ್ರ ಹಾಕಿದ್ದಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಬರ್ತಾ ಬರ್ತಾ ಬರ್ಬರ್ತಾ ಇನ್ನೂ ಬೇರೆ ಬೇರೆ ದೇವಿ ಅಲಂಕಾರ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ದಸರಾದಲ್ಲಿ ಇದೇ ನಮಗೆ ತುಂಬಾ ಖುಷಿ ಕೊಡೋದು. ಸೊ ತುಂಬ ಖುಷಿಯಾಗುತ್ತೆ ದಸರಾ ಹಬ್ಬಕ್ಕೆ ಕಾಯ್ಕೊಂಡು ಕೂತ್ಕೊಂಡಿರ್ತೀವಿ. ಹಾಗೆ ಪ್ರಸಾದ ಎಲ್ಲ ತೊಗೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕುತ್ಕೋಬೇಕು, ದೇವಸ್ಥಾನದಲ್ಲಿ ಕುತ್ಕೊಂಡು ಮತ್ತೆ ಮನೆಗೆ ಹೊರಟ್ವಿ. ಸೊ ಕೆಲಸನೂ ಕೂಡ ಇತ್ತು. ಸೊ ಇದಾಗಿತ್ತು ಈ ದಿನದ ವಿಡಿಯೋ. ಸೊ ಪುಟ್ಟ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. So okay, bye bye friends, take care. ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. Bye friends, take care.